ಇವತ್ತು ಭಾಗ್ಯಮ್ಮ ಅವ್ರದ್ದು
ಬರ್ತಡೇ.
ಏನ್ ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತು.
ಇಲ್ಲಿ ಕ್ಯಾಂಡಲ್ ಲೈಟ್ ಇಟ್ಟವ್ರೆ ನೋಡಿ.
ನಾನಲ್ಲ, ಇವಳು ಇವಳು ಓದಿದ್ದು.
ಬರ್ತಡೇ ಇರೋದ್ ಭಾಗ್ಯಮ್ಮಂದು. ಇವರು ಕ್ಯಾಮ್ರಾಮ್ಯಾನ್ ಮುಸ್ತಫಾ.
ಅಮ್ಮ
ಸಕ್ಕತ್ ಮಾಡವ್ರೆ ಶೂಟಿಂಗ್ ಮಾಡ್ದಂಗೆ.
ಗಿಫ್ಟ್ ಬರ್ತಡೆಗೆ ಆ ಕಡೆ ಡಿಸ್ಟರ್ಬ್ ಮಾಡಬೇಡಿ, ಸುಮ್ನೆ ರೀ. ಸ್ನಾಕ್ಸ್ ಕೊಡ್ತಾವ್ರ.
ಶಾಕ್ ಆಯ್ತಾ?
ಶಾಕ್ ಆಯ್ತಾ? ನಾನು ಹೇಳ್ತಾ ಇದೀನಿ ತಾನೆ, ಭಾಗ್ಯಮ್ಮಂಗೆ ಗಿಫ್ಟ್ ಬಂದಿತ್ತು, ಸೊ ಓಪನ್ ಮಾಡ್ಸೋಣ ಬನ್ನಿ ಅವ್ರ ಹತ್ರ.
ಬಾತವಳೆ
ಅದು ಯಶು ಕೊಟ್ಟಿರೋದು.
ನಮಸ್ಕಾರ ಎಲ್ರಿಗೂ. ಏನು ಇವತ್ತು ಯಶು ಬಂದ್ಬಿಟ್ಟವನೆ, ಮನೋಜು ಮತ್ತೆ ಭಾಗ್ಯಮ್ಮ ಅವರು ಇಲ್ಲಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತಿರ್ತೀರಾ. ಇವತ್ತಿನ ವ್ಲಾಗ್ನಲ್ಲಿ ಭಾಗ್ಯಮ್ಮ ಸ್ವಲ್ಪ ಲೇಟಾಗಿ ಬರ್ತಾರೆ. ಯಾಕಂತಂದ್ರೆ ಇವತ್ತು ಭಾಗ್ಯಮ್ಮ ಅವ್ರದ್ದು ಎಸ್ ಇವತ್ತು ಭಾಗ್ಯಮ್ಮ ಅವ್ರದ್ದು ಬರ್ತಡೇ.
ಬರ್ತಡೇ.
ಸೊ ಭಾಗ್ಯಮ್ಮನಿಗೆ ಸರ್ಪ್ರೈಸ್ ಕೊಡೋಣ ಅಂತ ಅನ್ಕೊಂಡು ಇವಾಗ ದ ಬಿಲ್ ಸ್ಟೋನ್ಗೆ ಬಂದಿದ್ದೀವಿ ನಾವು. ಆ ಮನು ಅಣ್ಣ ಭಾಗ್ಯಮ್ಮನವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ ಪ್ರಮೋಷನ್ಗೆ ಅಂತ ಸುಳ್ಳು ಹೇಳಿ ಕರ್ಕೊಂಡು ಬರ್ತವ್ರೆ ಸರ್ಪ್ರೈಸ್ ಕೊಡೋಣ ಅಂತ. ಭಾಗ್ಯಮ್ಮ ಅವ್ರದ್ದು ನಾಳೆ ಇರೋದು ಬರ್ತಡೇ. ಸೊ ನಾಳೆ ಗೊತ್ತಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮುಂಚಿತವಾಗಿ ಇವತ್ತು ಮಾಡ್ತಾ ಇದ್ದೀವಿ. ನೋಡಿ ರೆಡಿ ಆಗ್ತಾ ಇದೆ. ಭಾಗ್ಯಮ್ಮ ಮತ್ತೆ ಮನು ಅಣ್ಣ ಅಂದಿವೆ, ಇನ್ನೊಂದೆರಡು ನಿಮಿಷ ಅಂತಂದ್ರು. ಎಲ್ಲ ಫುಲ್ ರೆಡಿ ಆಗಿದೆ ತಾನೇ?
ಹಾಂ, ಫುಲ್ ರೆಡಿ ಇದೆ.
ಇವಾಗ ಕೆಳಗಡೆ ಬಂದು ಫೋನ್ ಮಾಡ್ತಾರೆ, ನೋಡ್ಕೊಬಿಡಿ ಡೆಕೋರೇಷನ್ ಒಂದ್ಸಲ. ಬಂದ ತಕ್ಷಣ welcome drink ಕೊಟ್ಟವ್ರೆ, ಕುಟ್ಕೊಂಡು ನೋಡಿ ಎಲ್ಲ ಹಿಂಗೆ ನಿಂತವ್ರೆ.
ನೀನ್ ಕುಡಿತಲ್ವಾ?
ಹ್ಮ್
ನಾನು ಇನ್ನೂ ಕುಡ್ದು ನಾನು ನೋಡಿ
ನಾನು ಕುಡ್ದಿದ್ದೀನಿ.
ಇಲ್ಲಿ ಲೈಟ್ಸ್ ಇಟ್ಟವ್ರು ಕೆಳಗಡೆ.
ನೀನ್ ಅವ್ರನ್ನ
ಇವ್ರನ್ನ ಹೇಳಿದ್ ನಾನು. ಹ್ಞೂ
ಹಾ, ಇವಳು ಏನ್ ಮಾಡ್ತಾರೆ ಗೊತ್ತಾ? ಕೆಳಗೆ ಲೈಟ್ಸ್ ಇಟ್ರೆ ಇಲ್ಲಿ ನೋಡು, ಬದಲಾಗಿ ಬಂದ್ಬಿಟ್ಟು ಸೇರ್ ಓದಿತಾವಳು.
ಹಾಂ ಇಲ್ಲಿ ಕ್ಯಾಂಡಲ್ ಲೈಟ್ ಇಟ್ಟವ್ರೆ, ಇಬ್ರು ಸೇರೋದಂಗೆ ಒಯ್ತವ್ರೆ ಅಲ್ಲಿ.
ನಾನಲ್ಲ, ಇವಳು ಇವಳು ಓದಿದ್ದು. ನೀನ್ ಫಸ್ಟ್ ಓದಿದ್ದು.
ನನ್ನ ಕಾಲ್ ಕೆಳಗಡೆ ಇಟ್ಟಿದ್ರು, ನನಗೇನು ಗೊತ್ತಾಗುತ್ತೆ.
ಸೇರು ಎಷ್ಟು ಚೆನ್ನಾಗಿ ಓದಿದ್ರೆ ನನ್ಗೆ ಓದಿತಾವಳು. ಏನ್ ಗೊತ್ತಾ, ಇಷ್ಟು ಈಗಲೇ ಪ್ರಾಕ್ಟೀಸ್ ಅವಳು.
ಹಲೋ, ನೀನ್ ಫಸ್ಟ್, ನಂದು ಆಮೇಲೆ ನೆಕ್ಸ್ಟ್.
ಸಂತೋಣ ಯಾಕೋ ಸೈಲೆಂಟ್ ಆಗ್ಬಿಟ್ಟವ್ರೆ, ಮಾತೇ ಆಡ್ತಾರೆ ನೋಡ್ರಿ. ಏನಾರು ಹೇಳಿ, ಪರವಾಗಿಲ್ಲ.
ತೊಗೊಳ್ಳಿ ನಿಮಗೆ.
ಯಾರಿಗೆ ಇಲ್ಲ ಇಲ್ವಾ?
ನೀವು ಕುಡಿದ್ರಾ? ತೊಗೊಳ್ಳಿ.
ನೀವು ಕುಡಿದ್ರೆ ನಾವು ಕುಡ್ದಂಗೆ.
ಏನ್ ಮಾಡೋದು, ಜನ ಬೆಳ್ ಬೆಳಗ್ಗೆನೆ ಟೈಟ್ ಆಗ್ಬಿಟ್ಟಿರ್ತಾರಲ್ಲ, ಬೆಳ್ ಬೆಳಗ್ಗೆ ಅಲ್ಲ, ಮದ್ ಮಧ್ಯಾಹ್ನ.
ಮದ್ ಮಧ್ಯಾಹ್ನ, ಸಾಯಂ ಸಾಯಂಕಾಲ.
ಹ್ಮ್ ಸಾಯಂಕಾಲ ಆಗೋಯ್ತು ಈಗ.
ಇವ್ ನೀನ್ ಟೈಟ್ ಆಗೋರ, ಅವ್ರು ಟೈಟ್ ಆಗೋರ?
ಅವರು
ಎಷ್ಟು ಟೈಟ್ ಆಗಿರೋದು, ಅದಕ್ಕೆ ಫಸ್ಟ್ ಅವನೇ ಓದಿದ್ದನ್ನ.
ಅಪ್ಪಪ್ಪ ಎಲ್ಲೋದ್ರು ನನ್ನ ಬುಡಕ್ಕೆ ಬನ್ರಿ.
ನೋಡಲ್ಲಿ ಓದಿ.
ಇವ್ರಿಗೆ ಪಾರ್ಕಿಂಗೇ ಸಿಗ್ತಾಯಿಲ್ಲ ಮನು ಅಣ್ಣ ಅವ್ರಿಗೆ. ಅವಾಗ್ಲಿಂದ ಪಾರ್ಕಿಂಗ್ ಹುಡುಕ್ತಾವ್ರೆ. ಅವ್ರು ಪಾರ್ಕ್ ಮಾಡಿ ಎಷ್ಟೊತ್ತಿಗೆ ಮೇಲೆ ಬರ್ತಾರೋ ಅಂತ ನಾವು ವೆಯ್ಟ್ ಮಾಡ್ತಿದ್ದೀವಿ. ಅಷ್ಟರಲ್ಲಿ ಇದು welcome ಡ್ರಿಂಕ್ನ ಕೊಟ್ಕೊಂಡು ಅವ್ರನ್ನ welcome ಮಾಡೋಣ. ನೋಡಿ ಬರ್ತಡೇ ಇರೋದು ಭಾಗ್ಯ ಮುಂದು ಇವ್ರ ಫೋಟೋ ತಗ್ಸ್ಕೊತವ್ರೆ.
ಏಯ್, ಏನು ಅವ್ರು ಬರೋದು ಇನ್ನೂ ಲೇಟ್ ಆಗುತ್ತಂತೆ, ಫೋಟೋ ಆದ್ರೂ ತಗೋಬೇಕು ತಾನೆ.
ಇಲ್ಲಿ ಇಲ್ಲಿ ನೋಡಿ ಅಮ್ಮ ಅಂತ ಬರ್ತೈತಿ ಇಲ್ಲಿ. ನಿಮ್ದು ಬರ್ತಡೇ ಅಂತ ಗೊತ್ತಾಗಲ್ಲ ಜನಕ್ಕೆ.
ನಾ ಗೊತ್ತಾಗಲ್ಲ ಆದ್ರೂ ಫೋಟೋ. ಥೂ, ಏಯ್ ಅಮ್ಮ ಕಟ್ ಮಾಡು.
ಇವರು ಇವರು ಕ್ಯಾಮ್ರಾಮ್ಯಾನ್ ಮುಸ್ತಫಾ,
ಅಮ್ಮ ಅಮ್ಮ ಕಟ್ ಮಾಡ್ತೀನಿ, ಕಟ್ ಮಾಡ್ಬಿಟ್ಟು ಹಾಕ್ತೀನಿ ಸ್ಟೇಟಸ್ಗೆ ಅವ್ರ ಫೋಟೋ.
ಇವರು ಮುಸ್ತಫಾ ಅವ್ರ ತಂಗಿ.
ಯಾವ ನೋಡಿದೆ?
ಮುಸ್ತಫಾದ ಹೆಂಗೋ ಇರ್ತಾನ ನೋಡು, ಗುಂಗುರು ಗುಂಗುರು ಕೂದ್ಲು.
ಹಾ, ಮುಸ್ತಫಾನೇ ನೋಡಿಲ್ಲ, ಎಷ್ಟು ತಂಗಿ ಅಂತ ಹೆಂಗ್ ಹೇಳ್ಬಿಟ್ಟೆ?
ಹಾ, ಗುಂಗುರು ಗುಂಗುರು ಕೂದ್ಲು.
ಅವರು ಸ್ವಲ್ಪ ಲೈಟಾಗಿ ನಿಮ್ಮ ಥರನೇ ಇರ್ತಾರೆ ಫಿಲಮಲ್ಲಿ.
ಅದೇ ಯಾವಾಗ ನೋಡಕ್ ಹೋಗಿದೆ?
ಆಯ್ತ್ ತೆಗಿಯ.
ಹಾ ಸರಿ, ಇಲ್ಲಿ ನೋಡಿ ನಮ್ಮ ಭಾರತೀಯರ ನಾರಿಯರು ಕೂದಲೆಲ್ಲ ಮುಂದೆ ಬಿಟ್ಕೊಂಡು ದೆವ್ವ ಥರ. ಹಾ
ಸ್ಟೇಟಸ್ ಹಾಕೊಂಡು ಮಿಂಚ್ತಾನೆ.
ಹೆಣ್ಮಗು ಹೆಣ್ಮಗು.
ತೋರ್ಸು.
ಏನೋ ತಣ್ಣಗಾಗ್ತಿದಲ್ಲ,
ಅನ್ನಿಸ್ತಿದ್ಯಾ? ಅನ್ನಿಸ್ತಿದ್ಯಾ ಭಾಗ್ಯಮ್ಮ? ಚುಮು ಚುಮು ಅನ್ನಿಸ್ತಿದ್ಯಾ?
ಹೇಗಿದೆ ಭಾಗ್ಯಮ್ಮ? ಇಲ್ಲಿ ನೋಡು ಭಾಗ್ಯಮ್ಮ, ಹೊಗೆಲ್ಲ ಬರ್ತದೆ.
ಸಕ್ಕತ್ತ ಮಾಡವ್ರೆ ಶೂಟಿಂಗ್ ಮಾಡ್ದಂಗೆ.
ಶೂಟಿಂಗ್
ಶೂಟಿಂಗ್ ಮಾಡ್ದಂಗೆ. ಇನ್ನೊಬ್ರು ಯಾರೋ ಮಿಸ್ಸಿಂಗ್ ಇದಾರೆ ನೋಡು, ಯಾರು ಇರ್ಬೋದು?
ಯಾರು ಇಲ್ಲ.
ಅಯ್ಯಯ್ಯೋ,
ಅವರೇ ಬೆಚ್ಚೋದ್ರು, ಅವರೇ ಬಂದ ಅವರೇ ಬೆಚ್ಚೋದ್ರು. ನಡೀರಿ, ಎರಡೆರಡು ಟೇಕ್ ತಗೊಂಡಿದೀವಿ.
ಯಾರೋ ಮಿಸ್ಸಿಂಗ್ ಇದಾರೆ ಅಂತಂದ್ರೆ ಯಾರು ಇಲ್ಲ ಅಂತವ್ರೆ. ನಿಮ್ನ ಮರ್ತೇ ಬಿಟ್ಟವ್ರೆ, ವೇಸ್ಟ್.
ತಗೋ, ಇದನ್ನ ಇಟ್ಕೋ. ಅದಕ್ಕೆ ಸರಿ ನೀನು
ಇದಕ್ಕೆ ಲಾಯಕು ನಾನು.
ಅಲ್ಲ, ಫ್ರೆಂಡ್ ಮನೆಗೆ ಹೋಯ್ತೀನಿ ಅಂದ್ಮೇಲೆ ಹೆಂಗ್ ಲಿಸ್ಟ್ ಇಟ್ಕೊಳ್ಳಿ ನಾನು?
ಭಾಗ್ಯಮ್ಮ, ನನ್ ಕಡೆಯಿಂದ ಗಿಫ್ಟ್ ಬರ್ತಡೆಗೆ ಆ ಕಡೆ
ಕೈ ಎತ್ತಿ ಕೈ ಎತ್ತಿದು. Happy birthday my dear queen.
long chain.
So sweet. ಆ ಕಡೆ ಆ ಕಡೆ ಬರ್ಬೇಕು ತಲೆ, ಈ ಕಡೆ ಅಲ್ಲ, ತಿರ್ಕೊಂಡ್ಬಿಡ್ತಾವ್ರೆ.
Thank you.
ಕ್ಲಾಪ್ ಮಾಡ್ರೋ.
Happy birthday to you.
ನೀನ್ ಕೈ ಎತ್ಬೇಡ, ಬಾ ಮುಂದೆ ಬಾ.
ಉಫ್ ಅನ್ಬಾರ್ದು ಅಂತಾರೆ ನೋಡಿ ಈಗ, ನಂಗೆ ಗೊತ್ತು.
ಓಪನ್ ಬರ್ದು ಏನಾದ್ರೂ ಕೋರ್ಕೋ ನನ್ ಮಗನ್ಗೆ ಅಥವಾ ನನ್ಗೆ ಈ ತರ ಆಗ್ಬೇಕು.
ಆಹಾ, ಯಾವಾಗ್ಲೂ ಮಗನಿಗೇನೆ.
ಏಯ್, ಮಗನ್ಗೆ ಒಳ್ಳೆ ಅಮ್ಮ ಕೇಳ್ಕೊಂಡ್ರೆ ಬೇಗ ಆಗುತ್ತೆ ಅಂತ. ನಿನಗೇನ್ ಆಗ್ಬೇಕು ಅಂತ ಈ ಟೈಮಲ್ಲಿ ದೇವರಲ್ಲಿ ಹಿಂಗ್ ಇಟ್ಕೊಂಡು ಕೇಳ್ಕೊ.
ಯಾರ್ ಬಗ್ಗೆ ಕೇಳ್ತಾರೆ?
ಡಿಸ್ಟರ್ಬ್ ಮಾಡ್ಬೇಡಿ ಸುಮ್ನೆ ರೀ.
ಅವನು ಕಾರ್ ಕೊಡ್ಸೋಣ.
ಈ ಗುರ್ಬಿ ಗುರ್ಬಿ ಜೋರಾಗಿ.
ಶೆಕೆ.
ಸ್ನಾಕ್ಸ್ ಕೇಳಿದೀನಿ,
ಸ್ನಾಕ್ಸ್ ಕೊಡ್ತಾವ್ರ?
ಅದಕ್ಕೆ ಯಾಕ್ರೋ ಈ ರಿಯಾಕ್ಷನ್ ಕೊಡ್ತೀರಾ?
ನಾವ್ ಅಲ್ಲಿ ಕೇಳಿಸ್ಕೊಂಡ್ವಿ ಅವ್ರು ಹೇಳಿದ್ದು, ಅದಕ್ಕೆ ನೀವು ಬಂದ ತಕ್ಷಣ ಹಿಂಗ ಅಂತ ಅನ್ಕೊಂಡಿದ್ವಿ.
ಅಲ್ಲ, ಒಬ್ರಂದ್ರೆ ಓಕೆ, ಎಲ್ರು ಸ್ನಾಕ್ಸ್ ಕೊಡ್ತಾವ್ರ. ಇಲ್ಲಿ ನೋಡು, ಬಂತು ಬಂತು. Thank you so much. ನಾವ ಎರಡು ನಾಲ್ಕು ಆರು ಎಂಟು ಜನ ಇದೀವಿ.
ಎಣ್ಣೆನಾ? ಎಂಟು. Thank you ಅಣ್ಣ.
ಎಣ್ಣೆ ಅಂತ.
ತಿನ್ನಕ ಇದು ಈಗ
ಹ್ಞೂ, ಇನ್ನೇನಕ್ಕೆ? ಏ ಇರೋ ನಿಮಿಷ.
ಅಯ್ಯೇ ಹೋಗಿ ಮಾಮ ನೀವು.
ಇನ್ನೇನ್?
Excuse me. Okay Bhagyamma, finally ಹೆಂಗಿತ್ತು ಸರ್ಪ್ರೈಸು?
ಹಾ,
ಏನ್ ಎಕ್ಸ್ಪೆಕ್ಟ್ ಮಾಡಿದ್ರಿ?
ನಾನ್ ವಿಡಿಯೋ ಅನ್ನೋದು ಇಷ್ಟೊತ್ತಲ್ಲಿ ಯಾರು ವಿಡಿಯೋ ಮಾಡಿಸ್ಕೋತಾರೆ ಅಂತ ನನ್ಗ ಅನುಮಾನ.
ಕೆಳಗಡೆ ಅವ್ರಿಗೆ ಕಣ್ಣಿಗೆ ಕಟ್ತಾ ಇದ್ರೆ ಏನ್ ಕ್ವಶನ್ ಕೇಳ್ಬೇಕು? ಎಲ್ಲಿದು ಪ್ರಮೋಷನ್? ಏನ್ ಪ್ರಮೋಷನ್? ಅಮ್ಮ ಪ್ರಮೋಷನ್ ಅಲ್ಲಮ್ಮ, ಮೆಕ್ಡೊನಾಲ್ಡ್ಸ್ ಕರ್ಕೊಂಡು. ಮೆಕ್ಡೊನಾಲ್ಡ್ಸ್ಗ ಮತ್ ಕಣ್ಣಿಗೆ ಯಾಕೆ ಕಟ್ತಾ ಇದೀಯಾ? ಸುಮ್ನೆ ಅಲ್ಲಿ ಒಂಥರ ಸರ್ಪ್ರೈಸ್ ಆಗಿ ವಿಡಿಯೋ ಮಾಡೋಣ, ನಿನ್ ಬರ್ಡೇ ಅಲ್ವಾ ಇವತ್ತು, ಅದಕ್ಕೆ ಒಂಥರ ಮಾಡೋಣ, ನೀನೇ ಹೇಳಿದ್ಯಲ್ಲ ಸರ್ಬ್ಲೆ ಸೆಲೆಬ್ರೇಟ್ ಎಲ್ಲ ಮಾಡೋದಿದ್ರೆ ನಮ್ ಬರಲ್ಲ ಅಂತ, ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿ ಮೇಲ್ಗಡೆ ಕರ್ಕೊಂಡ್ ಬರ್ತಾ ಇದೀವಿ. ಏನ್ ಅನ್ಬೇಕು? ಲೋ ನಂಗ್ ಗೊತ್ತು ನಡಿಯಲ್ಲೋ ಅಂತ.
ಕಣ್ಣು ಕಡ್ತಾಗ್ಲೇ ಡೌಟ್ ಬತ್ ನನಗೆ ಕೇಕ್ ಕಟ್ ಮಾಡಕ್ಕೆ ಅಂತ.
ಬಟ್ ನೀನ್ ಎಕ್ಸ್ಪೆಕ್ಟ್ ಮಾಡಿದ ಈ ರೇಂಜ್ಗೆ ಎಲ್ಲ ರೆಡಿ ಇರುತ್ತೆ.
ನಾ ಇದೆಲ್ಲ ಗೊತ್ತಿಲ್ಲ ನನ್ಗೆ.
ಹೆಂಗೆ
ಕಾಲ್ ಇಡ್ತಾ ಇದೀನಿ, ಕಾಲ್ ಇಡಕ್ ಆಯ್ತಲ್ಲ, ಯಾವ್ದೋ ಪಾತಾಳ್ಕೋದಂಗ ಆಯ್ತಾ ಅದೇ ನನಗ್ ಬೇರೆ.
ಮಾತಾಡಕ್ಕೆ ಏ ಹೆಂಗಿತ್ತು?
ನನಗ್ ಚೆನ್ನಾಗೈತೆ ಅಂದ್ರೆ ಖುಷಿ ಆಗೋಯ್ತು. ನಂಗೆ ಒಂಥರ ತಲೆ ಸುತ್ತದಂಗ ಆಯ್ತು, ಇದೇನು ಈ ತರ ಎಲ್ಲ ವಿಡಿಯೋ ಮಾಡಿಸ್ತಾರೆ ಯಾರಪ್ಪ ಇವ್ರು ಅಂತವ.
ಇನ್ನೊಂದೇನ್ ಗೊತ್ತಾ ವಿಷಯ, ವಿಡಿಯೋ ಬೇಕು ಯಾರಿಗೊಬ್ರಿಗೆ ಇದೇ ತರ ಮಾಡ್ಕೊಡ್ತೀವಿ ಅಂತ ಹೇಳಿದ್ವಿ ಅನ್ಬಿಟ್ಟು ಕರ್ಕೊಂಡ್ ಬಂದಿದ್ದು.
ಅಲ್ಲ, ಫಸ್ಟ್ ಆಫ್ ಆಲ್ ಬರ್ತಡೇ ಯಾಕೆ ಮಾಡೋದ್ ಬೇಡ ಅಂತ ಹೇಳ್ತಿದ್ರಿ?
ನನಗೆ ಬೇಡ ಅಂತ ಹೇಳಿದ್ದು, ನಂಗೆ ಇಷ್ಟ ಆಗಲ್ಲ ಹೇಳ.
ಯಾಕೆ ರೀಸನ್?
ರೀಸನ್ ಅಲ್ಲ ಕಣ,
ರೀಜನ್ ಅಲ್ಲ.
ಕಾರಣ ಏನು?
ಕಾರಣನೋ ಏನು ಇಲ್ಲ. ಖುಷಿ ಇದ್ರೆ ಒಂದ್ ಕೇಕ್ ತಂದ್ ಕಟ್ ಮಾಡು, ಇದೆಲ್ಲ ನನ್ಗೆ ಇಷ್ಟ ಆಗಲ್ಲ ಅಂತ ಹೇಳಿದ್ದೆ.
ಸುಮ್ನೆ ಅಲ್ಲಿವರೆಗೂ ಯಾರು ಬರ್ತಾರೆ, ವರ್ಷ ವರ್ಷ ನೋಡಿದ್ನೆ ನೋಡಿ ನೋಡಿ ಸಹ
ಹ್ಮ್ ಹ್ಮ್ ನೋಡಿದ್ದೆ ನೋಡೋದು ಅನ್ಬಿಟ್ಟು ನಾನ್ ಬೇಡ.
ಬಟ್ ಈ ವರ್ಷ ನಿಜವಾಗ್ಲೂ ನಿಂಗೆ ಖುಷಿ ಆಗೋ ತರನೇ ಇತ್ತು. ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡ್ದಿರೋ ಲೆವೆಲ್ಗೆ ರೆಡಿ ಇದೆ ಅಲ್ವಾ? ಒಂದ್ ಚಪ್ಪಾಳೆ ಹೊಡೆದ್ಬಿಡಿ.
ನಮಗೂ ಖುಷಿ ಆಗೋ ತರಾನೇ ಇತ್ತು.
ನಿಜ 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 ನಿಜ.
ಸೊ ಗೈಸ್ ಹೇಗಿತ್ತು?
ನಾನ್ ನಿಜ ಬರ್ತಾ ಇರ್ಲಿಲ್ಲ ಇಲ್ಲಿ ಅಂತ ಅಂದಿದ್ರೆ.
ನನ್ ಕೇಳಿ ಫಸ್ಟ್
ನಿನ್ ಕೇಳ್ಬೇಕು. ಆಯ್ತು ಬಂಗಾರ, ಹೇಳಪ್ಪ ಹೇಳಪ್ಪ, ಹೆಂಗಿತ್ತು?
ಕೇಳಿ. ಸೂಪರ್ ಆಗಿತ್ತು.
ಆಯಾ ನೀ
ಯಾವ ಕಡೆ ಕೇಕ್
ಏನಿ ಏನ್ ಸೂಪರ್ ಆಗಿತ್ತು ಅಂತ ಕೇಳಿ.
ಏನ್ ಸೂಪರ್ ಆಗಿತ್ತು?
ಅಲ್ಲ, ಏನ್ ಸೂಪರ್ ಆಗಿತ್ತ
ಸಮೋಸ
ಭಾಗ್ಯಮ್ಮ ನನ್ ಕಷ್ಟಪಟ್ಟು ದೋಸೆ ಬಲೂನ್
ಅಲ್ಲ, ಕೇಕ್ ಹೆಂಗಿತ್ತು?
ಕೇಕ್ ನಾನ್ ತಿಂದೇ ಇಲ್ವಲ್ಲ, ನೀವು ತಿನ್ಸಿದ್ರ ನನ್ಗೆ ಬರೀ ಫೋಟೋ ತಗ್ಸ್ಬಿಟ್ಟು ಕಳ್ಸ್ಬಿಟ್ರಿ.
ನೀನೇ ನನಗ್ ತಿನ್ಸ್ಲಿಲ್ಲ.
ಅಯ್ಯ ಅಲ್ಲೊಂಚೂರು ಕೇಕ್ ಎತ್ಕೊಂಬರ ಇಲ್ಲಿ.
ಅಲ್ಲ, ಇವನೇ ನನಗ್ ತಿನ್ನಿಸ್ಲಿಲ್ಲ.
ಬೇಡ ಬೇಡ, ನಾನ್ ತಿನ್ನಲ್ಲ.
ಒಂಚೂರ್ ಬಾಯಿ ಹತ್ರ ಖಾರ ಹಿಡ್ಕ ನೀನು, ನೀ
ಅವ್ನ್ ಫೋಟೋ ತಕ್ಕೊಳ್ಳೋದ್ರೆಲ್ಲ ಬಿಸಿ ಆಗೋಗ್ಬಿಟ್ಟವನೆ. ಫೋಟೋ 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 ತಕ್ಕೊಳ್ಳೋದ್ರಲ್ಲಿ ಬಿಸಿ ಆಗ್ಬಿಟ್ಟವನ.
ಎಲ್ಲಾರು ಅದ್ನೇ ಅದ್ನೇ ತೆಗಿತಾರಲ್ಲ ಬಗ್ಗೆ ಯಾಕೆ?
ಬಾಯಿಗೂ ಹಿಂಗ್ ಇಡ್ಲಿಲ್ಲ.
ಬೇಡ ನನ್ಗೆ, ಪರವಾಗಿಲ್ಲ, ಬೇಡ ನನಗ್ ಬೇಡ.
ಭಾಗ್ಯಮ್ಮನ್ ಕೈಲಿ ಕೊಡ ತಿನ್ನಿಸ್ತಾರೆ.
ಬೇಡ ಅಂದ್ರ ಮುಟ್ಟದೇ ಇಲ್ಲ.
ಅವ್ರ ಅವ್ರ ಏನು ಹೇಳ್ತಿದ್ರು ಸ್ಟಾಪ್ ಆದ್ರು.
ಏನ
ಕಷ್ಟಪಟ್ಟು ಬೋರ್ಸಸ್ ಬಲೂನ್ ನನ್ನೇ ಹೆಂಗೆ
ಏನ್ ಡೌ ಮಾಡ್ತಾರ ಗುರು ಜನ, ಯಪ್ಪಾ
ಬಲೂನ ನೀನ್ ಊದಕ್ ಬಿಟ್ಟಿಲ್ಲ ಅವ್ರು, ಅವ್ರೆಲ್ಲ ರೆಡಿ ಮಾಡಿ ಬಿಟ್ಟಿರೋದು. ಅಲ್ಲ ಅಲ್ಲ ಅಲ್ಲ, ಮನೆ ಆದ್ರೆ
ಸೂಪರ್ ಡೈಲಾಗ್ ಹೇಳಿದ ಅವನು.
ಕೇಳಿಲ್ಲ ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಸತಿ.
ಇನ್ನೊಂದ್ಸಲನ ನೋಡು, ನಾವು ಇವೆಂಟಿಗೆ ಬಂದಿದ್ದೀವಿ, ಕತೆ ಕೇಳಕ್ ಬಂದಿಲ್ಲ.
ಮನೆ ಆಗಿದ್ರ ಊದಿದ್ದಿ ಅಂತ ಒಪ್ಕೊಳ್ವೆ, ಇಲ್ಲಿ ಊದಕ್ ಬಿಡಲ್ಲ ಅವ್ರು.
ಅದು ಬೇವ್ರ ಸೂರ್ಯ ಮಟ್ಟಿಗೆ ಎ ಸಿ ಬೇರೆ ಐತಿ ಇಲ್ಲಿ.
ಕೆಲ್ಸಕ್ಕೆ ಸೇರ್ಸ್ಕೊಂಡವ್ರೆ.
ಓ ಡೌ ಮಾಡಿದ್ರೆ ನಂಬ ತರ ಇರ್ಬೇಕು.
ಅಂದೆ ಸುಡ ಸಮೋಸ ತಿನ್ಬಿಟ್ಟು ಬೆವ್ರು ಸುರಿತಾ ಇದೆ, ಬಲೂನ್ ಊದ್ ಬೆವ್ರು ಸುರಿತಾ.
ಹಾ,
ಸಮೋಸ ತಿನ್ಲಿಲ್ಲ ನಾನು, ಫ್ರೆಂಚ್ ಫ್ರೈಸ್.
ಹ್ಮ್ ಯಾವ್ದೋ ಒಂದ್ ಪೆಂಚು
ಏನೋ ಒಂದ್ ತಿಂದೆ ತಾನೆ. ಓಕೆ, ಎನಿವೇಸ್ ಇವತ್ತಿನ ವಿಡಿಯೋ ಇಷ್ಟೇ. ಅಂಡ್ ಭಾಗ್ಯಮ್ಮಂಗೆ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೊಂಡಿವಿ. Thank you so much for watching. ಇದೇ ತರ ನೋಡ್ತಾ ಇರಿ. ಅಂಡ್ ಹಳೆ ಚಾನಲ್ ಡಿಲೀಟ್ ಆಗಿದೆ, I mean to say delete ಆಗಿಲ್ಲ, <laughs> ಹಳೆ ಚಾನಲ್ ನ
delete ಆಗೋಯ್ತಾ?
ಡಿಲೀಟ್ ಆಗಿಲ್ಲ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಬೇಡಿ, ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ,
ಹಳೆ ಚಾನಲ್ಗಂತೂ ಯಾರು ಒಂದು ಲೈಕ್ ಕೊಡ್ಬೇಡಿ ಕೊಡ್ಬೇಡಿ.
ಒಂದು ಲೈಕ್ ಕೊಡ್ಬೇಡಿ.
ಸಬ್ಸ್ಕ್ರೈಬ್ ಮಾಡಬೇಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇದು ನಮ್ಮ ಹೊಸ ಚಾನಲ್.
ಶಾಕ್ ಆಯ್ತಾ?
ಶಾಕ್ ಆಯ್ತಾ?
ನಾನು ಹೇಳ್ತಾ ಇದೀನಿ ತಾನೆ, ಶಾಕ್ ಆಯ್ತಾ ನಾವಿಬ್ರು ವಾಪಸ್ ಬಂದ್ವಿ ಅಂತ?
ಆಯ್ತು ಹೇಳು.
ಏನಿಲ್ಲ, ಭಾಗ್ಯಮ್ಮಂಗೆ ಗಿಫ್ಟ್ ಬಂದಿತ್ತು. ಸೊ ಓಪನ್ ಮಾಡ್ಸೋಣ ಬನ್ನಿ ಅವ್ರ ಹತ್ರ.
ಭಾಗ್ಯಮ್ಮಂಗ್ ಕೊಡು ಗಿಫ್ಟ್ ನ, ನೀನ್ ಓಪನ್ ಮಾಡ್ಬೇಡ, ಅದ್ ಭಾಗ್ಯಮ್ಮಂದು.
ತಗೊಳ್ಳಿ ಭಾಗ್ಯಮ್ಮ ಅವರೇ, ಓಪನ್ ಮಾಡಿ.
ಏನ್ ದೊಡ್ಡದಾಗಿ ಇವಳು ಕೊಟ್ಟಿರೋ ಹಂಗೆ ತೋರಿಸ್ತವಳೆ.
ಅದು ಯಶು ಕೊಟ್ಟಿರೋದು,
ಯಶು ಕೊಟ್ ಯಶು ನೋಡು, ಕೊಟ್ಟಿದೀನಿ ನಿನ್ ಬದ್ಲು, ನೋಡ್ಕೊ, ಕೊಟ್ಟಿದೀನಿ.
ಪಾಪ ಅವ್ನ್ ಮಳೆ ಬರುತ್ತೆ ಅಂತ ಬೇಗ.
ಮಳೆ ಬರುತ್ತೆ ಅಂತ ನಿನ್ ಮನೆ ಕೊಟ್ಟೋಗ್ಬಿಟ್ಟೆ.
ಯಶು ಕೊಟ್ಟಿರೋ ಗಿಫ್ಟ್ ತಂದು ನೀನೇ ಕೊಡ್ಬೇಕು.
ಅದ್ರಲ್ಲಿ ಏನೇ ಇದ್ರು ನನಗೆ.
ಯಶು ಕೊಟ್ಟಿರೋದು ಭಾಗ್ಯಮ್ಮನ್ ಬರ್ತಡೆಗೆ, ನಿನ್ ಬರ್ತಡೆಗಲ್ಲ.
ಭಾಗ್ಯಮ್ಮ ಇಟ್ಕೊಂಡ್ರು ನಾನು ಇಟ್ಕೊಂಡ್ರು ಭಾಗ್ಯಮ್ಮ ಇಟ್ಕೊಂಡ್ರು.
ಹಲೋ ಭಾಗ್ಯಮ್ಮ, ನಿನ್ಗೆ ಕೊಟ್ಬೇಡ ಅವಳಿಗೆ ನೋಡ್ ಮತ್ತೆ.
ಅವ್ರವ್ರ ಗಿಫ್ಟ್ ಅವ್ರಿಗೆ.
ಬೇರೆ ನಂಗೆ ಇಷ್ಟ ಆಗಿರೋ ಕಲರ್ ಇರ್ಲಿ ದೇವ್ರೇ ದೇವ್ರೇ.
ದೇವ್ರೇ,
ಆ ಬೇಡ ನಂಗೆ ಗ್ರೀನ್ ಕಲರ್, ಅದು ನಂಗೆ ಗ್ರೀನ್ ಕಲರ್ ಸೀರೆ ಬೇಡ. ವಾವ್ ಚೆನ್ನಾಗಿದೆ.
ಎಲ್ಲಿ ಭಾಗ್ಯಮ್ಮ ಅವರೇ, ತೋರ್ಸ್ಬಿಡೋಣ. ನೋಡ್ಕೋ ಯಶು,
ವಾವ್ ನಿನ್ ಬದ್ಲು ತರುಣೆ ಹಾಕ್ಸ್ಬಿಟ್ಟು.
ಚೆನ್ನಾಗಿದೆ ಬಿಡು ಭಾಗ್ಯಮ್ಮ, ಸೂಪರ್.
ತನು ನೀನ್ ಕೊಟ್ಟಿದ್ದಲ್ಲ, ಯಶು ಕೊಟ್ಟಿದ್ದು.
ಚೆನ್ನಾಗೈತೆ,
ನಾನ್ ಕೊಟ್ಟಿದ್ದಲ್ಲ, ಯಶು ಬದಲು ನಾನೇ ಕೊಟ್ಟೆ ಮನೇಲಿ, ಅಲ್ಲ ಅವ್ನ್ ಕೊಟ್ಟ.
ಹೆಂಗೈತೆ ಭಾಗ್ಯಮ್ಮ?
ಚೆನ್ನಾಗೈತೆ
ಏನಾದ್ರು ಯಶು ಹೇಳ್ಬಿಡು.
ಯಶು, ಚೆನ್ನಾಗೈತೆ. Thank you,
Thank you.
thank you. ತನ್ನನ್ ಮದ್ವೆ ಆಗಿದ್ನ ವಾಪಸ್ ಗಿಫ್ಟ್ ಕೊಡ್ತೀನಿ. Thank you. ಮಾಡಕ್ತೀನಿ ಇನ್ನು
ಆಕ್ಚುಲಿ ಭಾಗ್ಯಮ್ಮ ಇಟ್ಕೊಂಡಿರೋ ಸೀರೆ ನಮ್ ಅಂದ್ರೆ ಉಟ್ಕೊಂಡಿರೋ ಸೀರೆ ಇಬ್ರಿಗೂ ಇಷ್ಟ ಆಗಿದೆ.
ಇದು ಈ ಕಲರ್
ಅವತ್ತಿಂದ ಕೇಳ್ತಾ ಇದೀವಿ, ಕೊಡ್ತಾನೆ ಇಲ್ಲ.
ಕೊಡ್ತಾ ಇಲ್ಲ.
ಅರ್ಧ ಅರ್ಧ ಕೊಟ್ಟು ಬಿಡ್ತೀನಿ, ಉಟ್ಕೊಂಬಿಡಿ.
ಅದ್ ಹೆಂಗ್ ಉಡ್ಕೊಳಕ್ಕಾಗುತ್ತೆ ಭಾಗ್ಯಮ್ಮ ಅರ್ಧ ಅರ್ಧ?
ಅರ್ಧ ಭಾಗ ಮಾಡ್ಕೊಡ್ತೀನಿ.
ಅದೇ ಲಂಗ ಬ್ಲೌಸ್ ಮಾಡ್ಕೋಬೇಕಾದ್ರೆ ನಾವು ಟಾಪ್ ಹೊಲ್ಸ್ಕೋಬೋದಷ್ಟೇ.
ಅಯ್ಯ ಲಂಗ ಬ್ಲೌಸ್ ಎಲ್ಲ ಟಾಪ್ ಹೊಲ್ಸ್ಕೊಬೋದು ಅಷ್ಟೇ ಅದ್ರಲ್ಲಿ.
ಬೇಡ, ದವಣಿ ಲಂಗ ಹೊಲ್ಸ್ಕೊ.
ಪ್ಯಾಂಟು ಶರ್ಟ್ ಹಾಕೊಳ್ಳೋ ಇವಾಗ ಲಂಗದ ಏನು ದಾವಣಿ ಲಂಗ ಹೊಲ್ಸ್ಕೋಬೇಕು ಅರ್ಧ ಅರ್ಧ ಅದ್ರಲ್ಲಿ.
ಹೌದು ಹೌದು.
ಇದು ಮಡಿಕೊಂಡಿರೋ ಬಗ್ಗೆ ಆಯ್ತು, ನನ್ ಮದ್ವೆ ಹಾಕೊಂಡು
ಬುಡ ಭಾಗ್ಯಮ್ಮ ನನ್ ಮದ್ವೆ ಕೊಡ್ಸಲ್ಲ, ಇವಾಗ್ಲೇ ಉಟ್ಕೊಬಿಡು, ನಿನ್ಗೆ ಕೊಟ್ಬಿಟ್ಟಿದೆ ಮಡಿಕಬ್
ಉಡ್ಕೊಬಿಡು. ಮಜ್ಜಾ ಮಾಡ್ಬೇಕು
ಅಲ್ಲ,
ಹೊಲ್ಸ್ಕೊಬಿಡು, ಮಡಿಕಬಿಡು.
ಮಜ್ಜಾ.
ಬೇರೆಯವ್ರು ಕೊಟ್ಟಿದ್ ಗಿಫ್ಟ ನಾನ್ ಕೊಟ್ಟಿದ್ದೀನಿ, ನಂಗ್ ನಾಚ್ಕಾಗ್ಬೇಕು ನಿನಗೆ,
ನಾನು ಸೋನು ಥು, ನಿಂಗೆ ಹೋಗಿತ್ತಾರ ಭಾಗ್ಯಮ್ಮ.
ಏನೇ ನಂಗ್ ಉಗಿತೆ, ನನಗೆಲ್ಲ ಹೋಗಿತ್ತಾರ, ಕ್ಯಾಮ್ರಾಗ ಹೋಗಿತಿದ್ಯಾ?
ಭಾಗ್ಯಮ್ಮ
ನಾಚ್ಕಾಗ್ಬೇಕು ನಿನಗೆ.
ಸೋನುಗ ಹೊಸ್ಕೋ ಸೋನು.
ನಿನಗೆ
ಥೂ, ಯಪ್ಪ ಈ ತರ ಮನೇಲಿ ಇದ್ಯಾ?
ನಾನ್ ಗಿಫ್ಟ್ ಕೊಟ್ಟೆ ಅಂತ ಹೇಳ್ತಾ ಇದೀಯಲ್ಲ.
ನಾನ್ ಕೊಟ್ಟಿಲ್ಲ ಎಷ್ಟು, ನಾನಂತೂ ಕೊಟ್ಟಿಲ್ಲ, ನೀನೇ ಕೊಟ್ಟಿರೋದು. ನಿನ್ ಮನೇಲಿ ಮಾತ್ರ ನಾನ್ ಕೊಟ್ಟೆ.
ಹ್ಮ್ ಅಲ್ಲಿಂದ ಕಾರಲ್ಲಿ ಬತ್ತು, ಇವಳು ಹೆಂಗ್ ಕೊಟ್ಟೆ?
ಕಾರಲ್ಲಿ ಬಂತು, ಮೇಲ್ ಬರ್ತಾ ಎತ್ಕೊ ಬಂದೆ, ಇಲ್ಲಿ ಕೊಟ್ಟೆ.
ಹೌದು ಹೌದು.
ಕರೆಕ್ಟ್ ಅಲ್ವಾ?
Okay, bye, good night.
Bye, good night, bye Bhagyamma.
ಮನೆಗೆ ಹೋಗು. Thank you,
Thank you, happy birthday Bhagyamma. Night ಹನ್ನೆರಡು ಗಂಟೆಗೆ ಒಂದ್ಸಲ ಫೋನ್ ಮಾಡ್ತೀನಿ.
thank you. ಹಾ, ನಾನು
ಮರ್ತ್ಬೇಡಿ ಬೇಡ, ನಿದ್ದೆ ಮಾಡ್ತಿರ್ಬಿಡ ನೀನು. ಫೋನ್ ಎತ್ತು, ನಾನು ಫೋನ್ ಮಾಡ್ತೀನಿ ಮತ್ತೆ.
ಹ್ಞೂ
ಓ ಇವಳು ಎಮ್ ಎಲ್ ಫೋನ್ ಮಾಡ್ತಾಳೆ ಅಂತ ಎತ್ಬೇಕು ಇವಳು.
ಅಲ್ಲ, ದೊಡ್ಡಣ್ಣನ್ ತರ ಕಡ್ಡಿ ಹಾಕೊಂಡ್ ಕಣ್ಣೆ ಅದೇ ಹಿಂಗ ಹಾಕೊಂಡ್ ಕೂತ್ಕೊಳ್ಳೆ.
ಏ ನೀನು ಮಾಡ್ದ, ನಾನು ಭಾಗ್ಯಮ್ಮನ ಮಾಡ್. ಕಡ್ಡಿ ಬರ್ತದ, ಕಡ್ಡಿ ಬರ್ತಲ್ಲ, ಹಿಂಗ ಹಾಕೊಂಡ್ ಕುತ್ಕೊಬಿಡು.
ತಾನು ಫೋನ್ ಮಾಡ್ತಾಳೆ, ತಾನು ಫೋನ್ ಮಾಡ್.
ಕರೆಕ್ಟ್ ಶಾರ್ಪ್ ಹನ್ನೆರಡು ಗಂಟೆ ಟಣ್ಣ ಅಂದ ತಕ್ಷಣ ಫೋನ್ ಬರುತ್ತೆ ನಂದು. ಹುಟ್ಟುಹಬ್ಬದ ಶುಭಾಶಯಗಳು ಭಾಗ್ಯಮ್ಮ ಅವರೇ ಅಂತ.
ಟಣ್ಣ ಅಂದ ತಕ್ಷಣ ಟಣ್ಣ ಅದು ಒಳ್ಳು ಅನ್ನುತ್ತೆ.
ಹುಟ್ಟು ಹಬ್ಬದ ಶುಭಾಶಯಗಳು ಅಂದ್ರು ಇಲ್ಲ, ಗಿಬಾಸೆಗಳು ಅಂದ್ರು ಇಲ್ಲ. ನನ್
ಫೋನ್ ಸ್ವಿಚ್ ಆಫ್
ಪಟಾಕಿ
ಮನ್ಗಿರ್ತೀನಿ.
ಮಾಡ್ಬಿಡ್ತೀನಿ.
ಏಳುವರೆ ಕಾಲ್ ಮಾಡ್ತೀನಿ. ಏಳುವರೆಗೆ ತಾನೇ ಇವ್ರು ಹೊರಡೋದು.
ಅವ್ರ ಫೋನ್ ನನ್ನ ಹತ್ರ ಇರುತ್ತೆ ಮಿಸ್ ತನೋರೆ.
ನಾ ನಂದ್ ಫೋನ್ ಇರ್ತದೆ.
ಇವಳನ್ನ ನಾನೇ ನಂಬರ್ ಇಲ್ಲ.
ನಂಬರ್ ಇಟ್ಬಿಟ್ರೆ
ಫೋನ್ ಹೋಗುತ್ತೆ, ಫೋನ್ ಮಾಡ್ರೆ ಫೋನ್ ಹೋಗುತ್ತೆ, ಎತ್ ಮಾತಾಡ್ಕೋತೀವಿ.
ಅಲ್ಲಿ ಹೋಗಿ ಇಡ್ಲಿ ತಿಂತಾ ಇರ್ತೀನಿ, ಅವಾಗ ಮಾಡು.
ಇಡ್ಲಿ ವಡೆ ಎರಡು ತಿಂತಾರೋ
ಸಾಂಬಾರು ಚಟ್ನಿ ಅದ್ ಹೆಂಗ್ ಇಡ್ಲಿ ವಡೆನೆ ತಿಂತಿಯಪ್ಪ, ಇಡ್ಲಿ ಇರಲ್ಲ, ಪಲಾವ್ ಇರುತ್ತೆ.
ಅದು ನೆನ್ಸ್ಕೊಳಕ್ಕೆ. ನಾವು ನಾವು ಡಯಟ್ ಅಲ್ಲಿ ಇದೀವಿ, ಡಯಟ್. ನಾವು ರೈಸ್,
ನಾನ್ ಡಯಟ್ ಇಲ್ಲ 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 ಇಲ್ಲ.
ನಾವು ಬೆಳಗ್ಗೆ ಬೆಳಗ್ಗೆ ರೈಸ್ ಐಟಮ್ಸ್ ಎಲ್ಲ ತಿನ್ನಲ್ಲ. ಸೊ ಭಾಗ್ಯಮ್ಮ ಇಡ್ಲಿ, ವಡೆ, ದೋಸೆ, ವಡೆ, ಸಾಂಬಾರ್, ಪರೋಟ, ರೊಟ್ಟಿ,
ಆ ಇಡ್ಲಿ, ದೋಸೆ, ವಡೆ, ಪರೋಟ, ರೊಟ್ಟಿ, ಚಪಾತಿ ಇಷ್ಟು
ಹೋಟ್ಲ್
ಚಪಾತಿ, ಇಡೀ ಹೋಟ್ಲಲ್ಲಿ ಇಷ್ಟೇ ಹೇಳ್ಬಿಟ್ಟಲ್ಲ ಭಾಗ್ಯಮ್ಮ.
ನೆಕ್ಸ್ಟ್ ಹೋಟ್ಲ್ ಇಡೋಣ ಅಂತ.
ನಿನ್ಗಿಟ್ಕೊಡೋಣ ಅಂತ.
ಸುಮ್ಮನೆ ಬಾ, ಮನೇಲೆ ಕೆಲಸ ಮಾಡಕ್ ಬರಲ್ಲ, ಅಲ್ಲಿ ಹೋಟ್ಲಲ್ಲಿ ಏನ್ ಮಾಡ್ಲಿ?
ಮನೇಲಿ ಕೆಲ್ಸ ಆಗಲ್ವಲ್ಲ, ಏನ್ ನೋಡ್ಕೊಳ್ಳೋದ್ ಹಿಂಗೆ.
Okay, bye bye.
ಬಾಯ್.
ಬಾಯ್.